Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾಘ ಮಾಸದಲ್ಲಿ ಪ್ರತಿಯೊಂದು ದಿನ ಕೂಡ ವಿಶೇಷತೆಯಿಂದ ಕೂಡಿರುತ್ತೆ. ಶನಿವಾರ ನೀವು ತಪ್ಪದೆ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದು. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಸುಲಭವಾದ ವಿಧಾನಗಳನ್ನು ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಶನಿವಾರ ಏನು ಮಾಡಬೇಕು ಅಥವಾ ಏನು ಮಾಡಬಾರ್ದು ಅನ್ನೋದು ತಿಳ್ಕೊಂಡ್ರೆ ನಾವು ಸಾಲಗಳಿಂದ ಸ್ವಲ್ಪ ದೂರ ಇರ್ಬೋದು ಸ್ನೇಹಿತರೆ. ಶನಿವಾರದ ದಿನ ನೀವು ತಪ್ಪದೆ ನೋಡಿ, ಒಂದು ಸೂಜಿ ಹಾಗೂ ಹತ್ತಿ, ಈ ಕಬ್ಬಿಣದ ವಸ್ತುಗಳು, ಈ ರೀತಿ ಇರುವಂಥ ವಸ್ತುಗಳನ್ನು ನೀವು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ಹಾಗೆ ಎಳ್ಳೆಣ್ಣೆ ವಿಶೇಷವಾಗಿ ಕೊಂಡ್ಕೊಂಡು ಬರಬಾರ್ದು. ಶನಿವಾರದ ಸಂದರ್ಭಗಳಲ್ಲಿ ಯಾವುದೇ ರೀತಿಯ ಎಣ್ಣೆಗಳನ್ನು ಕೂಡ ತಗೊಂಡು ಬರಬಾರ್ದು. ಅಂಥದ್ರಲ್ಲಿ ಎಳ್ಳೆಣ್ಣೆ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಆ ದಿನಗಳಲ್ಲಿ ಕೊಂಡುಕೊಂಡು ಬರಬೇಡಿ. ಹಾಗೆ ಮನೆಯಲ್ಲಿ ಈ ಪರಿಹಾರವನ್ನು ತುಂಬ ಸರಳ ವಿಧಾನದಲ್ಲೇ, ನಮಗೆ ಮಾಘ ಮಾಸ ಅಂದರೆ ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಒಂದು ಮಾಸ ಆಗಿರೋದ್ರಿಂದ ಕಲಿಕಾಲದಲ್ಲಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಂದು ಬೇಗ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ದೈವ ಅಂದರೆ ವಿಷ್ಣು ಸ್ವಾಮಿ. ಆ ತಂದೆಯನ್ನು ನಾವು ಪೂಜಿಸಬೇಕಂದ್ರೆ ಲಕ್ಷ್ಮೀ ದೇವಿಗೆ ಯಾವುದು ಪ್ರೀತಿಕರ ಇರುತ್ತೆ ನೋಡಿ, ಅದನ್ನು ಮೊದಲು ಮಾಡಿದ್ರೆ ಬೇಗ ಪ್ರಸನ್ನಗೊಳ್ತಾರೆ. ಅದಕ್ಕೋಸ್ಕರ ನಾವು ಈ ಪರಿಹಾರಗಳನ್ನು ನೋಡ್ತಾ ಇರ್ತೀವಿ, ಆದರೆ ಅದನ್ನು ಮಾಡಿಕೊಳ್ಳುವ ವಿಧಾನ ಗೊತ್ತಿರೋದಿಲ್ಲ. ಹಾಗೆ ಮಾಡಿಕೊಂಡ್ರೂ ಕೂಡ ನಮಗೇನು ರಿಸಲ್ಟ್ ಸಿಗುತ್ತೋ ಅಂತ ಒಂದು ಡೌಟಲ್ಲಿದ್ದರೆ ಈ ಪರಿಹಾರಗಳಿಂದ ನಮಗೆ ಉತ್ತಮ ಫಲ ಸಿಗೋದಿಲ್ಲ. ನೀವು ಮಾಡ್ಕೊಳ್ಬೇಕಾದ್ರೆ ಒಂದು ನಂಬಿಕೆಯಿಂದ ಮಾಡ್ಕೊಳ್ಳಿ, ಸಾಲಗಳು ಬೇಗ ತೀರುತ್ತೆ. ಮನೆಯಲ್ಲಿ ಇರುವ ಅಂದರೆ ಬೆಳೆದಿರುವಂಥ ಮಕ್ಕಳಿಗೆ ಅವರು ಏನೋ ಒಂದು ಕನಸು ಕಂಡಿರ್ತಾರೆ ನೋಡಿ, ಚೆನ್ನಾಗಿ ಓದಬೇಕು, ಈ ರೀತಿಯ ಕೆಲಸ ಇಟ್ಕೊಳ್ಬೇಕು, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ಹೆಸರನ್ನು ಗಳಿಸ್ಬೇಕು ಅಂತ ಬಯಸ್ತಾ ಇರ್ತಾರೆ. ಮಕ್ಕಳಿಗೋಸ್ಕರ ಕೂಡ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಈ ಪರಿಹಾರನ ನೀವು ಮಾಡ್ಕೊಳ್ಬೇಕಾದ್ರೆ ಗಾಜಿನ ಲೋಟದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ, ಬೇರೆದ್ರಲ್ಲಿ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ಯಾಕಂದರೆ ಕೆಲವೊಂದು ವಸ್ತುಗಳು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಅದರಲ್ಲಿ ಅಡಗಿರುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅರ್ಧ ಸ್ಪೂನ್ನಷ್ಟು ಅರಿಶಿಣವನ್ನು ಹಾಕಬೇಕು. ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಒಂದು ಜನರ ಕಣ್ಣು ದೃಷ್ಟಿ ಅನ್ನೋದು, ಆ ಕಣ್ಣು ದೃಷ್ಟಿ ಅಂತ ಬಿದ್ದಾಗ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವರಿಗೆ ಬೇಗ ತಟ್ಟುತ್ತೆ ಸ್ನೇಹಿತರೆ. ಇದು ಗಮನದಲ್ಲಿಟ್ಕೊಳ್ಳಿ. ಅದಕ್ಕೋಸ್ಕರ ಈ ಪರಿಹಾರ ನಿಮಿಷಗಳಲ್ಲೇ ನಮಗೆ ರಿಸಲ್ಟನ್ನು ಕೊಡುವಂಥದ್ದಾಗುತ್ತೆ. ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ ಏಳು ಕಾಳುಮೆಣಸು ಹಾಕಬೇಕಾಗುತ್ತೆ.
ಈ ವಸ್ತುಗಳೆಲ್ಲ ಕೂಡ ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಈ ವಸ್ತುಗಳಲ್ಲಿ ಅಡಗಿದೆ. ಅದಕ್ಕೋಸ್ಕರ ಅದು ಶನಿವಾರ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಸ್ವಲ್ಪ ಎರಡೂ ಕೈಯಲ್ಲೇ ಕಲ್ಲುಪ್ಪು ಹಾಗೂ ಈ ಕಾಳುಮೆಣಸು ಏಳು ಹೇಳ್ದೆ ಅಲ್ವಾ, ನೀವು ಎರಡೂ ಕೈಯಲ್ಲಿ ನಿಮಗೆ ಎಷ್ಟೆಷ್ಟು ಸಿಗುತ್ತೋ, ಅಂದರೆ ಒಂದು ಕೈಯಲ್ಲಿ ನೀವು ಐದು ತಗೊಳ್ಬಹುದು, ಇನ್ನೊಂದು ಕೈಯಲ್ಲಿ ಎರಡು ಕಾಳುಮೆಣಸನ್ನು ಹಾಕ್ಕೊಳ್ಬಹುದು. ಈ ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಬೇಕು. ಯಾರಿಗೆ ಮನೆಯಲ್ಲಿ ನೀವು ಪ್ರತಿಯೊಬ್ಬರಿಗೂ ಕೂಡ ಇದನ್ನು ಯಾರೋ ಒಬ್ಬರು ತೆಗಿಬಹುದು. ಕೂರಿಸ್ಬಿಟ್ಟು ಆ ಒಂದು clock wise anti clock wise ಮೂರು ಮೂರು ಬಾರಿ ಸುತ್ತಬಿಟ್ಟಿದ್ದೆ ಆ ನೀರಲ್ಲಿ ಹಾಕಿ ಸ್ನೇಹಿತರೆ. ಈ ರೀತಿ ಹಾಕೋದ್ರಿಂದ ಏನು ನಮ್ಮ ಮನೆಯಲ್ಲಿ ಇರೋದು ನಾವು ನಾಲ್ಕೇ ಜನ ಆದರೂ ಕೂಡ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಒಂದು ಪ್ರೀತಿ ಇರೋದಿಲ್ಲ, ಮಾತಾಡೋದಿಲ್ಲ, ಸರಿಯಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ನಾವು ಏನು ದುಡಿತಾ ಇರ್ತೀವಿ ನೋಡಿ ಅದನ್ನು ಶೇರ್ ಮಾಡ್ಕೊಳ್ಳೋದಿಲ್ಲ, ಹಾಗೆ ಸಮಸ್ಯೆಗಳನ್ನು ಕೂಡ ಶೇರ್ ಮಾಡ್ಕೊಳ್ಳೋದಿಲ್ಲ. ಅವ್ರವ್ರ ಪಾಡ್ಗೆ ಅವ್ರವ್ರು ಇರ್ತಾರೆ ನೋಡಿ, ಗೊತ್ತಾಗೋದಿಲ್ಲ ನಮಗೆ. ಆ ಥರ ಇರುವಂಥವರು ಮೊದಲು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈ ಥರ ತೆಗೆದುಬಿಟ್ಟಿದ್ದೆ ನೀವು ಆ ನೀರಲ್ಲಿ ಹಾಕಿ, ಆ ನೀರಲ್ಲಿ ಹಾಕ್ಬಿಟ್ಟಿದ್ದೆ ಎಲ್ಲರೂ ತಗೊಳ್ಬಹುದು ಸ್ನೇಹಿತರೆ. ನೀವೇನಾದರೂ ಒಂದು ನಾಲ್ಕು ಜನ ಇದ್ದರೆ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದೆ ಅದರಲ್ಲಿ ಹಾಕಿ. ಮೊದಲು ಅರಿಶಿಣದ ನೀರು ರೆಡಿ ಮಾಡಿಕೊಂಡು ಗಾಜಿನ ಲೋಟದಲ್ಲಿ ಈಗ ಹೇಳಿದೆ ಅಲ್ವಾ, ಕಪ್ಪು ಮೆಣಸು ಕಲ್ಲುಪ್ಪು, ಅದನ್ನು ಮಾತ್ರ ನೀವು ಅಷ್ಟು ದೃಷ್ಟಿ ಎಲ್ರಿಗೂ ಕೂಡ ಅದನ್ನೇ ಇಟ್ಕೊಂಡು ದೃಷ್ಟಿ ತೆಗೀರಿ, ತೊಂದರೆ ಇಲ್ಲ, ಡೌಟು ಪಟ್ಕೊಳ್ಬೇಡಿ. ಮತ್ತು ನಾವು ಒಬ್ರಿಗೆ ತೆಗ್ದಿದ್ದೀರಿ ಇದರಲ್ಲಿ ಇನ್ನೊಬ್ರಿಗೆ ತೆಗಿಬಹುದಾ ಅಂತಂದ್ಬಿಟ್ಟು, ಯಾಕಂದರೆ ನಿಮ್ಮ ಮನೆಯವರೆಲ್ಲರೂ ಕೂಡಿ ಇರ್ತೀರಲ್ವ, ಒಂದೇ ಮನೆಯಲ್ಲಿರೋದ್ರಿಂದ ಆ ಥರ ದೃಷ್ಟಿ ತೆಗೆದು, ಇಲ್ಲ ನಿಮ್ಗೆ ಅಷ್ಟು ಇದ್ದಿದ್ರೆ ಯಾರಾದರೂ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ಅಥವಾ ಮನೆಗೆ ಅಂತ ಒಬ್ಬರು ಹಿರಿಯ ವ್ಯಕ್ತಿಗಳು ಇರ್ತಾರಲ್ವ, ಅವ್ರಿಗೂ ಮಾಡ್ಕೊಳ್ಬಹುದು. ಅಥವಾ ಅವರಿಲ್ಲ ಕೆಲಸಗಳಿಂದ ಎಲ್ಲೋ ಹೋಗಿದ್ದಾರೆ ಅಂತ ಅಂದರೂ ಕೂಡ ತೊಂದರೆ ಇಲ್ಲ, ಮನೆಗೆ ಮಾತ್ರ ಮಾಡಿಕೊಂಡ್ರು ಸಾಕಾಗುತ್ತೆ. ಈ ಪರಿಹಾರವನ್ನು ನೀವು ಶನಿವಾರ ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಶನಿವಾರ ಅನ್ನೋದು ತುಂಬ ಸೂಕ್ತವಾಗಿರುತ್ತೆ. ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಅದರಲ್ಲಿ ಹಾಕ್ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ಕೋಣೆಯಲ್ಲೂ ಮೂಲೆ ಮೂಲೆನೂ ಇರುತ್ತಲ್ವ, ಸುಮ್ಮನೆ ಹಾಗೇ ಹಿಂಗೆ ನೋಡಿಸ್ಕೊಂಡು ನೀವು ವಾಪಸ್ ಬನ್ನಿ. ಒಂದು ಕಡೆ ಇಟ್ಬಿಡಿ, ಎಲ್ಲಾದರೂ ಒಂದು ಕಡೆ ಇಡಿ. ರಾತ್ರಿ ಪೂರ ಮನೆಯಲ್ಲಿರುವ ಏನು ನಾವು ಆಲೋಚನೆ ಮಾಡ್ತಾ ಇರ್ತೀವಿ, ಪ್ರತಿ ಗೋಡೆಗೂ ಕೂಡ ಅದು ಒಂಥರ ಸ್ಪ್ರೆಡ್ ಆಗಿರೋ ರೀತಿ ಇರುತ್ತೆ ಸ್ನೇಹಿತರೆ. ನೀವು ನಂಬಲಿ ಬಿಡಲಿ, ಇದು ಮಾತ್ರ ನಿಜ. ಏಕೆಂದರೆ ನಾವು ಏನು ಯೋಚನೆ ಮಾಡ್ತಾ ಇರ್ತೀವೋ ಅದು ಎಲ್ಲವೂ ಕೂಡ ನಮ್ಮ ಯೋಚನೆಗಳು, ನಮ್ಮ ಮನಸ್ಸಿನ ಮಾತುಗಳೆಲ್ಲ ಪ್ರತಿಯೊಂದು ಗೋಡೆಯಲ್ಲೂ ಕೂಡ ಅಡಗಿರುತ್ತೆ. ನಮ್ಮ ಕೆಟ್ಟ ಯೋಚನೆಗಳು ಕೂಡ ಅದರಲ್ಲಿ ಇರುತ್ತೆ. ಅದನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಅದಕ್ಕಿದೆ. ಅದನ್ನೆಲ್ಲ ತಗೊಂಡು ಒಳ್ಳೆಯ ವಾತಾವರಣ ಅನ್ನೋದು ನಮ್ಮ ಮನೆಯಲ್ಲಿ ಇರುವಂತೆ ಮಾಡುತ್ತೆ. ಇದನ್ನು ಮಾಡಿಕೊಂಡು ಮತ್ತೆ ನೀವು ಬೆಳಗ್ಗೆನೆ ಯಾವುದಾದ್ರೂ ಚರಂಡಿಗೆ ಹಾಕಿಬಿಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯ ಹತ್ತಿರ ಏನಾದರೂ ಮನಿ ಪ್ಲ್ಯಾಂಟ್ ಇದ್ದರೆ ನೀವು ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆ ಬರುವ ರೀತಿ ಅಲ್ಲಿ ಏನಾದರೂ ಒಂದು ಪ್ಲ್ಯಾಂಟ್ನ ಇಡಿ, ಅಂದರೆ ಮನಿ ಪ್ಲ್ಯಾಂಟ್ನ ಈ ಥರ ಇಡೋದ್ರಿಂದ ಕೂಡ ನಮಗೆ ಈ ವಾಸ್ತು ದೋಷ ಏನಾದರೂ ಇದ್ದರೂ ಕೂಡ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ಕೂಡ ಒಂದು ಮೆಥಡು. ಇದನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಯಾವ ದಿನನಾದ್ರೂ ಈ ಗಿಡನ ನಿಮ್ಮ ಮನೆಯಲ್ಲಿ ಇಡಬಹುದು, ತೊಂದರೆ ಇಲ್ಲ. ಅಂದರೆ ನೈಋತ್ಯ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.